ಈ ಕಾಳಸರ್ಪ ದೋಷ ಅನ್ನುವಂಥದ್ದು ಒಳ್ಳೆಯದು ಹೌದು, ಕೆಟ್ಟದ್ದು ಹೌದು.
ಹೇಗೆ?
ಹೇಗೆ ಒಳ್ಳೆಯದು ಅಂತಂದರೆ, ಕಾಳಸರ್ಪ ದೋಷದಿಂದ ನಮ್ಮ ಪೂರ್ವಜನ್ಮದ ಕರ್ಮ, ಪಿತ್ರಾರ್ಜಿತ ಅಂತ ಬಂದಂತಹ ಕರ್ಮ ಫಲದಿಂದ ನಾವು ಮಾಡ್ತಾ ಇರುವಂತಹ ಒಂದು ಒಳ್ಳೆ ಕೆಲಸ, ಕೆಟ್ಟ ಕೆಲಸ ಅನ್ನುವಂಥದ್ದು ಏನಿರುತ್ತೋ, ನಮ್ಮ ಅಜ್ಞಾನದಿಂದ ಮಾಡ್ತೀವೋ, ಒಂದು ದುರ್ಗುಣಗಳಿಂದ ಮಾಡ್ತೀವೋ, ದುಷ್ಟರ ನಮ್ಮ ಸ್ನೇಹ ಬಲದಿಂದ ನಾವು ಮಾಡ್ತೀವೋ, ಹೇಗೆ ನಮಗೆ ಜಾತಕದಲ್ಲೇ ಮತ್ತು ಇದರಲ್ಲೂ ಕೂಡ ಇದೆ ಏನಂತ, ಸನ್ಯಾಸಿಯಿಂದ ಸಂಘದೋಷದಿಂದ ಸನ್ಯಾಸಿನಿ ಕೂಡ ಕೆಟ್ಟ ಅಂತ ಅಂದ್ಬಿಟ್ಟು.
ಹ್ಮ್
ಹಾಗೆ ನಮ್ಮ ಕಾಳಸರ್ಪ ದೋಷದಿಂದ ಹೇಗೆ ನಮಗೆ ಎಫೆಕ್ಟು ನಮಗೆ ಒಳ್ಳೇದಾಗುತ್ತೆ ಅಂತಂದರೆ, ನಮ್ಮಲ್ಲಿರುವ ಒಂದು ಹವಗುಣಗಳನ್ನು ಈ ಕಾಳಸರ್ಪ ದೋಷದಿಂದ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಗುರುವಿನ ಮೂಲಕ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನೋಂಥದ್ದನ್ನು ವಿಧಿವಿಧಾನಗಳನ್ನು ತಿಳ್ಕೊಳ್ತೀವಿ.
ಹ್ಮ್
ಆ ವಿಧಿವಿಧಾನಗಳಿಂದ ಮಾಡುವಾಗ ಸಂಸ್ಕಾರ ಅನ್ನುವಂಥದ್ದು ಏನು ನಾವು ಕಲಿತೀವೋ, ಈ ಸಂಸ್ಕಾರದಿಂದ ನಮ್ಮ ಕಾಳಸರ್ಪ ದೋಷದಿಂದ ಪರಿಹಾರ ಮಾರ್ಗ ಒಂದು ಕಡೆ ಆದರೆ ನಮ್ಮಲ್ಲಿ ಒಂದು ಹೊಸ ಜ್ಞಾನ ಅನ್ನುವಂಥದ್ದು ಉತ್ಪತ್ತಿ ಆಗುತ್ತೆ. ಈ ಹೇಗೆ ಹಾವಿಗೆ ಸಂಬಂಧಪಟ್ಟಂತಹ ನರನಾಡಿಗಳು ಅನ್ನುವಂಥದ್ದು ಏನಿರೋದು ಅದು ಆಕ್ಟಿವ್ ಆಗ್ತವೆ.
ಹ್ಮ್
ಈ ನರನಾಡಿಗಳು ಆಕ್ಟಿವ್ ಆದಾಗ ನಮ್ಮಲ್ಲಿರುವಂತಹ ಜ್ಞಾನ, ಮೆದುಳಿಗೆ ಸಂಬಂಧಪಟ್ಟಂತಹ ನರನಾಡಿಗಳು ಅನ್ನುವಂಥದ್ದು ಏನಿರುತ್ತೋ ಅದು ಕ್ರಿಯೇಟಿವಿಟಿ ಪಂಚಭೂತಗಳಿಗೆ ಕನೆಕ್ಟ್ ಆಗುತ್ತೆ. ಹೀಗಿದ್ದಾಗ ಜೀವಿ ರಾಶಿಗಳಲ್ಲಿ ಮನುಷ್ಯನ ಜನ್ಮ ಅನ್ನುವಂಥದ್ದೇನು ಎಂಬತ್ತು ನಾಲ್ಕು ಲಕ್ಷ ಲಕ್ಷ ಜೀವರಾಶಿಗಳನ್ನು ದಾಟಿಕೊಂಡು ಬಂದಂತಹ ಈ ನರ ಜೀವ ಅನ್ನುವಂಥದ್ದು ಏನಿದೆಯೋ ಹೇಗೆ ಅಂತಂದರೆ ಈ ಸರ್ಪದೋಷ ಯಾವುದೋ ಒಂದು ರೂಪದಲ್ಲಿ ಕನೆಕ್ಟಿವಿಟಿ ಅನ್ನುವಂಥದ್ದಾಗಿರುತ್ತೆ.
ಓಕೆ.
ಪ್ರತಿಯೊಂದು ಜೀವಿಗೂ ಪ್ರತಿಯೊಂದು ನರನಿಗೂ ಕಾಣಿಸುವಂತಹ ಒಂದು ನರಗಳಿಗೆ ಸಂಬಂಧಪಟ್ಟಂತಹ ಈ ಸರ್ಪದೋಷ ಅನ್ನುವಂಥದ್ದು ಚರ್ಮ ಕಾಯಿಲೆಯಿಂದ ಇಡ್ಬೋದು, ಮತ್ತು ಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದೇ ಇರ್ಬೋದು, ದೈಹಿಕವಾಗಿ ಇರ್ಬೋದು, ಮಾನಸಿಕವಾಗಿ ಇರ್ಬೋದು, ಹಣಕಾಸಿಗೆ ಸಂಬಂಧಪಟ್ಟಂತಹ ಇರ್ಬೋದು, ಮತ್ತು ಮನೆಗೆ ವಾಸ್ತುಗೆ ಸಂಬಂಧಪಟ್ಟಂತಹ ಇರ್ಬೋದು.
ಹ್ಮ್
ಹೇಗೆ ಇವೆಲ್ಲ ಕನೆಕ್ಟಿವಿಟಿ ಆಗುತ್ತೆ ಅಂತಂದರೆ, ಒಂದು ಮನೆ ಕಟ್ಟಬೇಕು ಅಂತಂದರೆ ಒಂದು ಪಾಯ ಹಾಕುವಾಗ, ಪಾಯ ಹಾಕೋಕಿನ್ನ ಮುಂಚಿತವಾಗಿ ಅಲ್ಲಿದ್ದಂತಹ ಜಾಗದಲ್ಲಿ ಸರ್ಪ ವಾಸಿಸ್ತಾ ಇರ್ಬೋದು, ಹರಿದಾಡಿ ಇರ್ಬೋದು, ಮತ್ತು ಖಂಡಿತವಾಗ್ಲೂ ಆ ಜಾಗದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದಿರನ್ನು ತೋಡುವಾಗ ಆಕಸ್ಮಿಕವಾಗಿ ನಮಗೆ ತೋಡುವಾಗ ಸಿಗಬಹುದು, ಅಥವಾ ಹಾವು ಇಲ್ಲದೆ ಇರುವುದ್ರೂ ಕೂಡ ಮೊಟ್ಟೆಗಳ ಮರಿಗಳನ್ನ ಇಟ್ಟು ಹೋಗಿದ್ದ ಹೋದಂತಹ ಸಂದರ್ಭದಲ್ಲಿ ಏನೋ ಒಂದು ಬೈ ಮಿಸ್ಟೇಕು ಒಂದಾಗಿರುತ್ತೆ.
ಹ್ಮ್ ಹ್ಮ್ ಅದರಿಂದನೂ ಬರೋ ಚಾನ್ಸಸ್ ಇದೆಯಾ? ಹ್ಮ್ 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 ಹ್ಮ್
ಅಥವಾ ನಾವು ಹೊಲ ಗದ್ದೆಗಳಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ನಮಗೆ ಆಕಸ್ಮಿಕವಾಗಿ ಆದಂತಹ ಸಮಸ್ಯೆಗಳು ನಾವು ಹೊಡಿಬೋದು, ಅದನ್ನು ಸಾಯಿಸ್ಬೋದು, ಅಥವಾ ಇನ್ನೊಬ್ಬರಿಂದ ಮಾಡ್ತಾ ಇರೋದನ್ನು ನಾವು ನೋಡ್ಬೋದು. ಯಾವುದೋ ಒಂದು ರೂಪದಲ್ಲಿ ನಮಗೆ ಅದು ಕರ್ಮ ಅನ್ನುವಂಥದ್ದು ಕಟ್ಕೊಳ್ಳುತ್ತೆ. ಈ ಕರ್ಮ ಅನ್ನುವಂಥದ್ದು ಕಟ್ಕೊಂಡಾಗ ಈ ಕಾಳಸರ್ಪ ದೋಷ, ಸರ್ಪದೋಷ ಈ ಎರಡು ವ್ಯತ್ಯಾಸಗಳಿದ್ದಾವೆ. ಸಿಮಿಲರೇ ಇದ್ರೂ ಕರ್ಮಕ್ಕೂ ಕೂಡ ಮಹಾಕರ್ಮಕ್ಕೂ ಕೂಡ ವ್ಯತ್ಯಾಸಗಳಿದ್ದಾವೆ. ಅಂದರೆ ಪಾಪಕರ್ಮ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ತೀವಲ್ಲ ಪದಗಳು, ಅದು ಕಾಳಸರ್ಪ ದೋಷಕ್ಕೆ ಸಂಬಂಧಪಟ್ಟದ್ದು.
ಹೌದು ಹೌದು. ಹ್ಮ್.
ನನ್ನ ಹಣೆ ಬರನೇ ಸರಿ ಇಲ್ಲ, ನನ್ನ ಯೋಗ ಬಲ ಚೆನ್ನಾಗಿಲ್ಲ, ನನ್ನ ಜೀವನವೇ ಒಂದು ಸಪ್ಪೆ ಥರ ಆಗ್ಬಿಟ್ಟಿದೆ ಅನ್ನುವಂಥದ್ದು ಸರ್ಪದೋಷ ಅನ್ನುವಂಥದ್ದು.
ಹ್ಮ್.
ಅಂದರೆ ವಿಧಾನಗಳು ಹೇಗೆ ಅಂತಂದರೆ ಇಡೀ ಬ್ರಹ್ಮಾಂಡವನ್ನೇ ಅಲುಗಾಡಿಸುವಂತಹ ಅನ್ ಹಿಡಿತದಲ್ಲಿ ಇಟ್ಟುಕೊಳ್ಳುವಂತಹ ಶಕ್ತಿ ನಾಗದೇವತೆಗಳಿಗಿದ್ದಾವೆ.
ಹ್ಮ್.
ಹೀಗಿರುವಾಗ ನಮ್ಮ ಕಾಳಸರ್ಪ ದೋಷ ಅನ್ನುವಂಥದ್ದು ಹೇಗೆ ಅಂತಂದರೆ, ಈವನ್ ನಮ್ಮ ಸ್ವಪ್ನದಲ್ಲೂ ಕೂಡ ಕಾಣಿಸಿಕೊಂಡಾಗ ನಮ್ಮ ಮುಂದಿನ ಜೀವನಗಳು ಅಡೆತಡೆಗಳು ಅಥವಾ ಸಕ್ಸಸ್ಫುಲ್ಲು ಅನ್ನುವಂಥದ್ದಕ್ಕೆ ಯಾವ ರೂಪದಲ್ಲಿ ನಮಗೆ ಎಚ್ಚರಿಕೆ, ಮುನ್ನೆಚ್ಚರಿಕೆ ಅನ್ನುವಂಥದ್ದು ಕೂಡ ಈ ಸ್ವಪ್ನದಲ್ಲಿ ಸ್ವಪ್ನಶಾಸ್ತ್ರ ಅನ್ನುವಂಥದ್ದು ಬರುತ್ತದೆ.
ಹ್ಮ್.
ಆ ವಿಧಾನದಲ್ಲಿ ನಾವು ಅದನ್ನು ತಿಳ್ಕೊಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.